ಕೊಲಾಬ್ರೇಷನ್ ತೊಗೊಂಡಿದ್ದೀನಿ.
ತೆಗಿತಾರೆ.
ಅಕ್ಸೆಪ್ಟೆಡ್. 1 2 3. ನೀವು ಹಾಕ್ತಾರದು, ನಾನು ಹಾಕ್ತಾರದು. Done. Just keep it simple this time first.
Life time ನಾವು ಇದು ತಿನ್ನಿಸ್ತಾನೆ ಇರ್ತೀವಿ.
ಇದು ಇವತ್ತಲ್ಲ, ಎವ್ರಿ ಡೇ ಸ್ಟೋರಿ ಇದು. ಪ್ರತಿದಿನ ನನ್ಗೆ ಅವರೇ ತಿನ್ಸೋದು, ಇವತ್ತೊಂದೇ ದಿನ ಅಂತಿಲ್ಲ. Every day he will.
ತಿನ್ನಿಸಿದ್ಮೇಲೆ ಅವ್ರಿಗೆ ಬಾಯಿ ತೊಳ್ಸೋದು ನಾವೇ.
ಮೂತಿ ಓಡಿಸೋದು ಅವರೇ.
ಸರ್, ಏನು ಎಂಗೇಜ್ಮೆಂಟ್ಗೆ ಇಲ್ಲಿ ಬಂದ್ಬಿಟ್ರೆ ಹೆಂಗೆ ಸರ್ ನೀವು? ಬನ್ನಿ ಬನ್ನಿ. ಇಲ್ಲ, ಸ್ಟೇಜ್ ಮೇಲೆ ಹೋಗೋಣ ಬಾಬಾ.